ಆತ್ಮೀಯರೇ, ನಮ್ಮ ಸುಸಂಸ್ಕೃತಿ ಸಂಸ್ಕಾರ ಸೇವಾ ಮಂಚದ ವತಿಯಿಂದ ನಿಮ್ಮೆಲ್ಲರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಇವತ್ತು ನಾನು ಸಾವಳಗಿ ಗ್ರಾಮದ ಪ್ರತಿಷ್ಠಿತ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಹಕಾರಿ ರಂಗದಲ್ಲೂ ಹೆಸರುವಾಸಿಯಾದ ಬುಲ್ಗೌಡ್ರ ಮನೆತನದ ಯುವ ಪ್ರತಿಭೆ ಸಂದೀಪ್ ಗೌಡ್ರ ಬಗ್ಗೆ ಪರಿಚಯಿಸ್ತಾ ಇದ್ದೇನೆ. ಸಂದೀಪ್ ಗೌಡ ಮಲ್ಲನಗೌಡ ಬುಲ್ಗೋಡ್, ತಾಯಿ ಶಶಿಕಲಾ, ತಂದೆಯವರು ಪ್ರತಿಷ್ಠಿತ ವಿಜಯಪುರದ ಸಂಸ್ಥೆಯಾದ ಬಿ ಎಲ್ ಡಿ ಹೈಸ್ಕೂಲ್ ಸಾವಳಗಿಯಲ್ಲಿ ಗಣಿತ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದವರು. ಹಾಗೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಾದ ನಮಗೂ ಮೂರು ವರ್ಷ ಶಿಕ್ಷಣ ಕೊಟ್ಟ ನಮ್ಮ ನೆಚ್ಚಿನ ಗುರುಗಳು. ಸಾವಳಗಿ ಗ್ರಾಮದಲ್ಲಿ ಬುಲಗೋಡ ಮನೆತನ ಎಂದರೆ ಸಣ್ಣವರಿಂದ ದೊಡ್ಡವರವರೆಗೂ ಚಿರಪರಿಚಿತರು. ತಮ್ಮದೇ ಆದಂಥ ಮೂಲ ಉದ್ಯೋಗ ಕೃಷಿ. ಕೃಷಿ ಭೂಮಿಯನ್ನು ಹೊಂದಿ ಕೃಷಿಯನ್ನೇ ತಮ್ಮ ಜೀವಾಳವಾಗಿ ನಡೆಸಿಕೊಂಡು ಬಂದವರು. ಕೃಷಿಯಿಂದ ಬಂದ ದವಸ ಧಾನ್ಯದ ಆದಾಯವನ್ನು ತಾವು ಉಪಯೋಗ ಮಾಡುವುದರೊಂದಿಗೆ ತಮ್ಮ ಒಡನಾಡಿಯಾಗಿ ಬಡತನದಲ್ಲಿದ್ದು ಕೂಲಿಯನ್ನು ಅವಲಂಬಿಸಿದ ಕೆಲಸವನ್ನು ಮಾಡುವ ನೂರಾರು ಕುಟುಂಬಗಳಿಗೆ ಆಶ್ರಯದಾತರು ಎಂದು ಹೇಳಿದರೆ ತಪ್ಪಾಗಲಾರದು. ಇಂತಹ ಮನೆತನದಲ್ಲಿ ಹುಟ್ಟಿದವರೇ ಸಂದೀಪ್ ಗೌಡ. ಶಿಕ್ಷಣವನ್ನು ಡಿಗ್ರಿಯವರೆಗೆ ಮುಗಿಸಿ ಮತ್ತೊಬ್ಬರ ಕೈಯಲ್ಲಿ ನೌಕರಿ ಎಂದು ಕೆಲಸ ಮಾಡುವುದಕ್ಕಿಂತ ಸ್ವಂತ ಕಾಯಕವನ್ನು ಮಾಡುವುದೇ ಲೇಸೆಂದು ಪ್ರಗತಿಪರ ರೈತರಾಗಿ ಕಾರ್ಯನಿರ್ವಹಿಸುತ್ತಾ ತಮ್ಮದೇ ಆದ ರೀತಿಯಲ್ಲಿ ಧರ್ಮಪತ್ನಿ ಮಕ್ಕಳೊಂದಿಗೆ ಸುಂದರವಾದ ಉತ್ತಮ ಜೀವನವನ್ನು ನಡೆಸುತ್ತಿದ್ದಾರೆ. ಇವರ ಸಾಮಾಜಿಕ ಕಾರ್ಯಗಳ ಬಗ್ಗೆ ಹೇಳಬೇಕೆಂದರೆ, ಗ್ರಾಮದಲ್ಲಿ ಧಾರ್ಮಿಕ, ಸಾಮಾಜಿಕ ಹಾಗೂ ರಾಷ್ಟ್ರೀಯ ಹಬ್ಬಗಳಲ್ಲಿ ಪಾಲ್ಗೊಂಡು ಅಲ್ಲಿ ತಮಗೆ ಒಪ್ಪಿಸಿದ ಕಾರ್ಯಕ್ರಮದ ಕೆಲಸಗಳನ್ನು ಚಾಚು ತಪ್ಪದೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನೆರವೇರಿಸಿಕೊಡುತ್ತಾರೆ. ಗ್ರಾಮದಲ್ಲಿ ನಡೆಯುವ ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕರ್ನಾಟಕ ಯುವಕ ಮಂಡಳದ ಸದಸ್ಯರಾಗಿ ಮುಂದೆ ನಿಂತು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿಯನ್ನು ನಿಭಾಯಿಸಲು ಹೇಳಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡುತ್ತಾರೆ. ಹಾಗೆ ಇವರ ಸ್ವಭಾವವನ್ನು ತಿಳಿದುಕೊಳ್ಬೇಕಾದ್ರೆ ದೊಡ್ಡವರ ಸಂಗಡ ದೊಡ್ಡವರಾಗಿ ವರ್ತನೆ, ಸಣ್ಣವರ ಸಂಗಡ ಅಂದರೆ ವಾರ್ಗೀದವರೊಂದಿಗೆ ಹೇಗಿರಬೇಕೆಂದು ಅರಿತುಕೊಂಡವರು. ಸರಳ ಸ್ವಭಾವದಿಂದ ನಡೆ ನುಡಿ ಆಚಾರದೊಂದಿಗೆ ಎಲ್ಲರ ಮನಸ್ಸನ್ನು ಗೆಲ್ಲುವ ಸಾಮರ್ಥ್ಯ ಇವರಲ್ಲಿದೆ.
ಈ ರೀತಿ ಇರುವ ವ್ಯಕ್ತಿಯನ್ನು ಎಲ್ಲರೂ ಗೌರವಿಸುತ್ತಾರೆ. ಇವರ ಮನೆತನವು ಮೊದಲಿನಿಂದಲೂ ರಾಜಕೀಯವಾಗಿ ಬಂದಿದೆ. ದಿವಂಗತ ರಾಯನಗೌಡ ಸಿದ್ದನಗೌಡ ಬುಲ್ಗೋಡ್ ಇವರು ವಿಜಯಪುರ ಮತಕ್ಷೇತ್ರದ ಶಾಸಕರಾಗಿದ್ದರು. ಹಾಗೆ ಸಹಕಾರಿ ರಂಗದಲ್ಲಿ ಇವರ ಪಾತ್ರ ಬಹಳ ಇದೆ. ವಿಜಯಪುರ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಅದೇ ಸಮಯದಲ್ಲಿ ಸಾವಳಗಿಗೆ ಡಿ ಸಿ ಸಿ ಬ್ಯಾಂಕ್ ತಂದುಕೊಟ್ಟವರು ಇವರೇ. ಬಿ ಎಲ್ ಡಿ ಸಂಸ್ಥೆಯಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಶಿಕ್ಷಣದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಸಾವಳಗಿ ಗ್ರಾಮದಲ್ಲಿ ಇವರ ದೊಡ್ಡಪ್ಪನವರಾದ ಬಾಪುಗೌಡ ಬುಲ್ಗೋಡಿವರು ಮಂಡಲ್ ಪಂಚಾಯಿತಿ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ರಾಜಕೀಯದಿಂದ ಪ್ರಭಾವಿತರಾದ ಈ ಮನೆತನಕ್ಕೆ ಮುಂದಿನ ದಿನಮಾನಗಳಲ್ಲಿ ಸಂದೀಪ್ ಗೌಡ್ರಿಗಾಗಲಿ ಅಥವಾ ಅವರ ಸಹೋದರ ಪ್ರದೀಪ್ ಗೌಡ್ರಿಗಾಗಲಿ ಸಮಾಜ ಸೇವೆಯ ಮಾಡುವ ಭಾಗ್ಯ ದೊರೆಯಲಿ ಎಂಬುದು ಸಾವಳಗಿ ಗ್ರಾಮದ ಸಮಸ್ತ ಜನರ, ಯುವಕರ ಆಸೆಯಾಗಿದೆ. ಗ್ರಾಮದಲ್ಲಿ ಯುವಕರ, ವಿದ್ಯಾರ್ಥಿಗಳ ಶ್ರೇಯೋ ಅಭಿವೃದ್ಧಿಗೆ ಕಾರ್ಯನಿರ್ವಹಿಸುತ್ತಾ ಸಹಾಯ ಸಹಕಾರವನ್ನು ಕೊಡುತ್ತಾ ಬರುತ್ತಿದ್ದಾರೆ. ಇಂಥ ವ್ಯಕ್ತಿ ಸಂದೀಪ್ ಗೌಡರಿಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲೆಂದು ನಮ್ಮ ಸುಸಂಸ್ಕೃತಿ ಸಂಸ್ಕಾರ ಸೇವಾ ಮಂಚದ ವತಿಯಿಂದ ಶುಭ ಕೋರುತ್ತೇವೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಗುರುತಿಸಿಕೊಂಡು ಬರುತ್ತೇವೆ. ಅಲ್ಲಿವರೆಗೆ ಕಾಯಿರಿ. ನಮಸ್ಕಾರ.